Mahalakshmi layout ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ನ ಕಂಠೀರವ ಸ್ಟುಡಿಯೋ ಬಳಿ ಇರುವ ನರಸಿಂಹಲು ಬಡಾವಣೆಯಲ್ಲಿ ವಾಸವಿರುವ ಡಿಸ್ಕೋ ರಾಜು ಎಂದೇ ಖ್ಯಾತನಾಮರಾದ ಬಿಕೆ ಲಕ್ಷ್ಮೀನಾರಾಯಣ್ ಹಾಗೂ ನಳಿನಾ ದಂಪತಿಗಳು ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ತಮ್ಮ ನಿವಾಸದಲ್ಲಿ ಆಚರಿಸಿದರು. ಅಲಂಕಾರ ಪ್ರಿಯೆ ಮಹಾಲಕ್ಷ್ಮಿಗೆ ಹೂವು, ಹಣ್ಣು, ಅಲಂಕಾರಿಕ ವಸ್ತುಗಳು, ಭಕ್ಷ್ಯ ಭೋಜನಗಳು ಸೇರಿದಂತೆ ತಮ್ಮ ಆತ್ಮಕ್ಕೆ ತೃಪ್ತಿಯಾಗುವ ರೀತಿಯಲ್ಲಿ ಮಹಾಲಕ್ಷ್ಮಿಯನ್ನು ಸಿಂಗರಿಸಿ ಭಕ್ತಿ ಪರಾಕಾಷ್ಠೆ ಮೆರೆದರು. ಆರಂಭದಲ್ಲಿ ಚಿಕ್ಕದಾಗಿ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭಿಸಿ ಇವರು ಇಂದು ವಿಜೃಂಭಣೆಯಿಂದ ಆಚರಿಸುವ ಮಟ್ಟಕ್ಕೆ ತಾಯಿ ನನಗೆ ಆಶೀರ್ವದಿಸಿದ್ದಾಳೆ ಎಂದು ಡಿಸ್ಕೋ ರಾಜು ಹಾಗೂ ನಳಿನಾ ದಂಪತಿಗಳು ತಿಳಿಸಿದರು.
ಮೊದಲನೇದಾಗಿ ಶ್ರೀ ವರಲಕ್ಷ್ಮಿ ಹಬ್ಬ ಇವತ್ತು ದೇಶಾದ್ಯಂತ, ನಮ್ಮ ಕರ್ನಾಟಕದಂಥ ಎಲ್ಲ ಮೂಲೆ ಮೂಲೆ ಮನೆ ಮನೆಗಳಲ್ಲೂ ಇದೊಂದು ದೊಡ್ಡ ಹಬ್ಬ ಆಗಿದೆ. ಫಸ್ಟು ನಾವು ನಿಮ್ಗೆ ಹೇಳ್ಬೇಕಾದ್ರೆ Real TV Suresh ಅಣ್ಣವರು ಈ ಕಾರ್ಯಕ್ರಮಕ್ಕೋಸ್ಕರ ನೀವು ಬಂದು ಇವತ್ತು ನಮ್ಮ ಮನೆಯಲ್ಲಿ ನೀವು ಇದನ್ನೆಲ್ಲ ಟೆಲಿಕಾಸ್ಟ್ ಮಾಡ್ತಾಯಿದ್ರೆ ನನಗೆ ಭಾಳ ಸಂತೋಷ. ಆದರೆ ನಾವು ಸುಮಾರು ಒಂದು 15, 20, 25 ವರ್ಷದಿಂದ ನಾವು ಹಬ್ಬ ಮಾಡ್ಕೊಂಬರ್ತಾಯಿದ್ದೀವಿ. ಆವತ್ತು ತಾಯಿ ನಮ್ಮಮ್ಮ ಶಕ್ತಿ ನಮಗೇನು ಕೊಟ್ಟಿರಲಿಲ್ಲ. ಆವತ್ತು ಬರೀ 150, 200 ರೂಪಾಯಲ್ಲಿ ಹಬ್ಬ ಮಾಡ್ಕೊಂಡು ಆ ತಾಯಿನ ಪ್ರತಿ ವರ್ಷ ಬಿಡ್ದೇ ಅದೇನೇ ಕಷ್ಟ ನಿಷ್ಠಗಳಿದ್ರು ಕೂಡ ಮಾಡ್ಕೊಂಡು ಸತತವಾಗಿ ಬಂದಿದ್ದೀವಿ. ಆ ಯಮ್ಮ ತಾಯಿ ನಮಗೆ ಬತ್ತಾ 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 ಈ ಮಟ್ಟಕ್ಕೆ ನಮ್ಮನ್ನು ಮಾಡೋಂಥ ಶಕ್ತಿ ಕೊಟ್ಟಿದ್ದಾಳೆ. ಈ ಹಬ್ಬನ ನಾವು ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಆದರೆ ಈ ಹಬ್ಬಕ್ಕೆ ನನ್ನ ಧರ್ಮಪತ್ನಿಯಾದ ನಳಿನಿಯವರು ಭಾಳ ಸಾಥ್ ಕೊಡ್ತಾರೆ ನನಗೆ. ಇಲ್ಲಿಂದು ತಾಯಿದೆಲ್ಲ ನನ್ನ ಇನ್ಚಾರ್ಜು, ಸೀರೆ ಉಡ್ಸೋದಾಗಿಂದ ಡೆಕೋರೇಷನ್ ಮಾಡೋದಾಗಿಂದ ಎಲ್ಲ ನನಗೆ ಸಂಬಂಧಪಟ್ಟಿದ್ದು. ನಮ್ಮ ಮೇಡಮ್ ಅವ್ರು ಬಂದು ಅಡುಗೆ ಮಾಡೋದು, ಆ ಮನೆ ಗುಡಿಸೋದು, ಮನೆ ತೊಳೆಯೋದು, ಆ ಯಮ್ಮನ್ನ ಆಹ್ವಾನ ಮಾಡ್ಕೊಳೋದು ಆ ನಮ್ಮ ಧರ್ಮಪತ್ನಿಯಾದ ನಳಿನಿಯವರಿಗೆ ಸಲ್ಲಬೇಕಾದ್ದು.
ಸರ್, ಹಾಗೆ ತಾವು ಇದಕ್ಕೆ ಅವರ ಹಬ್ಬ ಮಾಡಬೇಕು ಅಂತ ಎಷ್ಟು ದಿನಕ್ಕೆ ಮುಂಚೆ ಪ್ರಿಪೇರ್ ಆಗ್ತೀರಾ?
ಸರ್ ನೋಡಿ, ನಾವು ಈ ವರಲಕ್ಷ್ಮಿ ಹಬ್ಬ ಮಾಡಬೇಕು ಅಂತಂದರೆ ಮಿನಿಮಮ್ ಒಂದು 10ರಿಂದ 15 ದಿವಸ ಪ್ರಿಪೇರ್ ಆಗ್ತೀನಿ. ಯಾಕಂದರೆ ನಾನು ಒಬ್ಬನೇ ಮಾಡೋದು. ಸೀರೆ ಉಡ್ಸೋದಿರ್ಬೋದು, ಬಳೆ ಹಾಕೋದಿರ್ಬೋದು, ಮುಖವಾಡ ಇಡೋದಿರ್ಬೋದು, ಪ್ರತಿಯೊಂದು ಕಳಸ ಇಡೋದಿರ್ಬೋದು, ಪ್ರತಿಯೊಂದು ನಾನೇ ಮಾಡಬೇಕು. ಹಾಗಾಗಿ ಏನು ಮಾಡ್ತೀನಿ, ಒಂದು 10ರಿಂದ 15 ದಿವಸದಿಂದ ಪ್ರಿಪೇರ್ ಆಗ್ತಾ ಬರ್ತಾ ಇರ್ತೀನಿ.
ಇವತ್ತು ನಾವು ಫೈನಲ್ ಮಾಡ್ಕೊಂಬಿಡ್ತೀನಿ. ಇವತ್ತು ಫೈನಲ್ ಮಾಡ್ಕೊಂಡು ಆ ತಾಯಿ ನಮ್ಮಮ್ಮನ್ನ ಬೆಳಗ್ಗೆ ಇವತ್ತು ಏನಿದೆ ಈ ದಿವಸ ಒಳ್ಳೆ ದಿವಸ ವರಲಕ್ಷ್ಮಿ ಹಬ್ಬ, ಆವತ್ತಿನ ದಿವಸದಲ್ಲಿ ನಾವು ಆ ಅಮ್ಮನ್ನ ಮನೆ ಬರ್ಮಾಡ್ಕೊಂಡು ಆಹ್ವಾನ ಮಾಡ್ಕೊಂಡು ಮಾಡ್ತೀವಿ. ಇದಾದಮೇಲೆ ಪ್ರತಿಯೊಂದು ಮನೆಯಲ್ಲೂ ಹೋಗಿ ಹೆಣ್ಮಕ್ಳನ್ನ ಕರೆದು ನಮ್ಮನ್ನು ಶಕ್ತಿಸಾರವಾಗಿ ಹೆಣ್ಮಕ್ಳನ್ನ ಹೋಗಿ ಮನೆ ಮನೆಗೂ ನಮ್ಮ ಮಿಸ್ಸಸ್ ಕರ್ಕೊಂಬರ್ತಾರೆ. ಅವರು ಕರೆದಾಗ ನಮ್ಮ ಮನೆಗೆ ವಿಶೇಷವಾಗಿ ಬರ್ತಾರೆ. ಬಂದು ಅವರಿಗೆ ನಮ್ಮ ಕೈಲಾದಂಥ ಏನಾದರೂ ಒಂದು ಗಿಫ್ಟು, ಒಂದು ಅರ್ಶಿನ ಕುಂಕುಮ ಕೊಟ್ಟು, ಆಮೇಲೆ ನಮ್ಮ ಮನೇಲಿ ಮಾಡಿರೋಂಥ ಏನಾದರೂ ಒಂದು ಊಟ ಮಾಡ್ಕೊಂಡು ಹೋಗೋಕ್ಕೆ ನಾವು ಎಲ್ಲರಿಗೂ ಸಹಕಾರ ಕೊಟ್ಟು ನಮ್ಮ ಮನೆಯಲ್ಲಿ ಆ ಒಂದು ಪ್ರೀತಿಯಾದ ಹಬ್ಬನ ನಾವು ಆಚರಿಸ್ಕೊಂಡು ಹೋಗ್ತಾಯಿದ್ದೀವಿ ಸರ್.
ದೇವಿಗೆ ಏನು ಅಡಿಗೆಗಳನ್ನ ತಾವು ಪ್ರಿಪೇರ್ ಮಾಡ್ತೀರಾ ಸರ್?
ಸರ್ ನೋಡಿ, ನಾನು ವರಲಕ್ಷ್ಮಿ ಹಬ್ಬ ಮಾಡಿದಾಗಿಂದ ದೇವಿಗೆ ಭಾಳ ಪ್ರಮುಖವಾಗಿರುವಂಥದ್ದು ಹೋಳಿಗೆ. ಆ ತಾಯಿಗೆ ಫಸ್ಟು ಹೋಳಿಗೆ ಮಾಡಿ ಎತ್ತಿಟ್ಬಿಡ್ತೀನಿ. ಅದಾದ ಮೇಲೆ ನೈವೇದ್ಯಕ್ಕೆ ಏನೇನು ಬೇಕು, ಚಕ್ಲಿ ಇರ್ಬೋದು, ನಿಪ್ಪಟ್ಟು ಇರ್ಬೋದು, ರವೆ ಉಂಡೆ ಇರ್ಬೋದು, ಪ್ರತಿಯೊಂದೂ ಇಡ್ತೀವಿ. ಇದಾದಮೇಲೆ ಇವತ್ತಿನ ದಿವಸ ಏನು ಮಾಡ್ತೀನಿ ಅಂತಂದರೆ ಆ ಅಮ್ಮನಿಗೆ ನೈವೇದ್ಯಕ್ಕೋಸ್ಕರಾಗಿ ಸ್ವಲ್ಪ ಬಾಳೆಹಣ್ಣು ರಸಾಯನ ಮಾಡಿ ಆ ತಾಯಿಗೆ ನೈವೇದ್ಯಕ್ಕೂ ಇಟ್ಟು ಇವತ್ತು ಪೂಜೆ ಮಾಡ್ತೀವಿ ಸರ್.
ಸರ್, ಹಾಗೆ ವಿಶೇಷವಾಗಿ ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಅಂದರೆ ಕೆಲವರೆಲ್ಲ ಹೇಗೆ ಮಾಡ್ತಾರೆ ಅಂದರೆ ಅವ್ರ ಮನೇಲಿರ್ತಕ್ಕಂಥ ಎಲ್ಲ ಹಣವನ್ನು ತಗೊಂಬಂದು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ಒಂದು ಕಡೆ ಇರುತ್ತೆ. ಆದರೆ ತಮ್ಮ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮಿನೇ ತಮಗೆ ಆಶೀರ್ವಾದ ಮಾಡಿ ಹಣವನ್ನು ಕಾಯಿನ್ಗಳ ರೂಪದಲ್ಲಿ ಕಳಿಸೋ ಥರ ಒಂದು ರೆಡಿ ಮಾಡಿ ಇಟ್ಟಿದ್ದೀರಾ ಸರ್. ಈ ಕಲ್ಪನೆ ಹೇಗೆ ತಮ್ಮದು?
ಸರ್ ನೋಡಿ, ತಾಯಿ ನಮ್ಮಮ್ಮ, ನಾನು ಹೇಳಿದ್ನಲ್ಲ ಫಸ್ಟೇ, ನಮಗೆ 150 ರೂಪಾಯಿ ಹಬ್ಬ ಮಾಡೋಂಥ ಶಕ್ತಿ ಕೊಟ್ಟಿದ್ದು ತಾಯಿ ಅವಾಗ. ಈಗ ನನಗೆ ಈ ಮಟ್ಟಕ್ಕೆ ಕೊಟ್ಟಿದ್ದಾರೆ. ಆ ತಾಯಿ ನಮ್ಮಮ್ಮ ನನಗೆ ಕೊಟ್ಟಿದ್ರೆ ನಾನು ಮಾಡೋಕ್ಕೆ ಸಾಧ್ಯ. ಆ ಲಕ್ಷ್ಮಿ ಕಾಯಿನ್ಗಳು ಕೊಟ್ಟರು ಆಯಮ್ಮಂದೆ, ದುಡ್ಡು ಕೊಟ್ಟರು ಆಯಮ್ಮಂದೆ, ಏನು ಕೊಟ್ಟರು ಆಯಮ್ಮಂದೆ, ಬಟ್ ನಮ್ಗೆ ಆರೋಗ್ಯ ಭಾಗ್ಯ ಒಂದು ಚೆನ್ನಾಗಿ ಕೊಟ್ಟಿದ್ದಾಳೆ. ಏನಕ್ಕಂದರೆ ನಾವು ಪ್ರತಿ ವರ್ಷ ಈ ತಾಯಿ ನಮ್ಮಮ್ಮನ್ನು ನಂಬಿ ನಾವು ಇಷ್ಟು ಕ್ಲೀನಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮ ಮನೆಗೆ ಬರಬೇಕಾದ್ರೆ ಇವತ್ತುವರೆಗೂ ಸಾಕ್ಷಾತ್ ಲಕ್ಷ್ಮಿನೇ ನಮ್ಮ ಮನೆಗೆ ಬಂದಂಗೆ ಆಗುತ್ತೆ. ಆಮೇಲೆ ಸರ್, ನಾನು ಒಳಗಡೆ ಒಂದು ದೇವ್ರು ಇಟ್ಟಿದ್ದೀನಿ. ಅದು ನಾನು ಬರೀ 100 ರೂಪಾಯಿ ತಂದು ನಾನು ಹಬ್ಬ ಅಮ್ಮನ ಕುಳಿಸಿದ್ದು ಒಳಗಡೆ ದೇವ್ರ ಮನೇಲಿ ಇಟ್ಟಿದ್ದೀನಲ್ಲ ಅದು. ಈ ವರ್ಷನೇ ಆ ಅಮ್ಮನ ತೆಗೆದಿರೋದು. ನಾನು ಯಾವುದೇ ಕಾರಣಕ್ಕೂ ಆ ಅಮ್ಮನ ತೆಗಿತಾ ಇರಲಿಲ್ಲ ಸರ್. ಈ ವರ್ಷ ಈ ಮುಖವಾಡನ ಈಗ ಬೆಳ್ಳಿ ಮುಖವಾಡಕ್ಕೆ ಈ ಥರ ಒಂದು ತಂಜಾವೂರು ಪೇಂಟ್ ಅಂತೇಳಿ ಮಾಡಿಸಿ ಇದನ್ನು ಅಲಂಕಾರ ಮಾಡಿಸಿ ತಂದಿದ್ದೀನಿ. ಆದರೂ ಆ ತಾಯಿ ಮೂಲ ತಾಯಿ ನಮ್ಮಮ್ಮ ಏನು ನಮ್ಮ ಮನೆಗೆ ಬಂದಿದ್ಲು, ಆ ಅಮ್ಮನ ಇವತ್ತು ದೇವ್ರ ಮನೇಲಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಆ ಅಮ್ಮನ್ನ ತೆಗೆದು ಎಲ್ಲೇ ಕೊಡೋದಾಗಲಿ ಎಲ್ಲೇ ಮಡಗೋದಾಗಲಿ ಇಲ್ಲ. ಈ ಅಮ್ಮ ಎಷ್ಟು ಮುಖ್ಯನೋ ನನಗೆ ಒಳಗಡೆ ಇರೋ ಅಮ್ಮನೂ ಅಷ್ಟೇ ಮುಖ್ಯ ಸರ್.
ಸೊ ಪ್ರತಿ ವರ್ಷ ಆಕ್ಚುಲಿ ಅನಾದಿ ಕಾಲದಿಂದ ಕೂಡ ಏನು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ಕೊಂಬಂದಂಥ ಸಂಪ್ರದಾಯ ಏನು ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಆ ತಾಯಿಯನ್ನ ಆರಾಧಿಸೋರ್ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ ಸರ್. ಏನು ಹೇಳ್ತೀರಾ
ಸರ್ ನೋಡಿ, ಇದು ಮೂಲತಃ ದೀಪಾವಳಿ ದಿನ ಶೇಟುಗಳು ಮಾಡ್ತಾಯಿದ್ರು ಲಕ್ಷ್ಮೀ ಪೂಜೆ ಅಂತ. ಅದಾದ ಮೇಲೆ ಸಿಟ್ರು ಮಾಡ್ತಾಯಿದ್ರು. ನಮ್ಮ ಸೆಟ್ರುಗಳು ಪೂಜೆ ಮಾಡಿ ಮನೆ ಮಟ್ಟಕ್ಕೆ ಮಾಡ್ಕೊಂಡು ಅಷ್ಟಮಿಗೆ ಕೊಟ್ಟು ಕಳಿಸ್ತಾಯಿದ್ರು. ಆ ಸಂಪ್ರದಾಯ ಹಾಗೇ ಬರ್ತಾಯಿತ್ತು. ಈ ತಾಯಿ ನಮ್ಮಮ್ಮ ಎಲ್ಲರಿಗೂ ಯಾವಾಗ ಲಕ್ಷ್ಮಿ ಒಳೆಯೋಕ್ಕೆ ಜಾಸ್ತಿ ಎಲ್ರಿಗೂ ಲಕ್ಷ್ಮಿ ಬರೋದು ಆಯಿತು, ಮನೆ ಮನೆಗೂ ಮನೆ ಮನೆಗೂ ಮನೆ ಮನೆಗೂ ಸಿಂಪಲಾಗಿ ಮಾಡ್ಕೊಂಡು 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 ಇವತ್ತು ಇಡೀ ಕರ್ನಾಟಕದಲ್ಲಿ ಒಂದು ದೊಡ್ಡ ಹಬ್ಬ ಆಗಿದೆ ಆ ತಾಯಿ ನಮ್ಮಮ್ಮನ ವರದಿಂದ.
ಓಕೆ, ಹಾಗೆ ಭಗವಂತನನ್ನ ಇಷ್ಟಪಡಬೇಕು ಅಂತ ಹೇಳಿದ್ರೆ ಅವನು ಬಡವನಾಗಿದ್ರೂ ಪರವಾಗಿಲ್ಲ, ಆದರೆ ಭಕ್ತಿಯನ್ನ ತೋರ್ಸೋದ್ರಲ್ಲಿ ಬಡವ ಆಗಬಾರ್ದು ಅನ್ನೋ ಒಂದು ಮಾತು ಸರ್ ಇದು.
ಸರ್, ಭಕ್ತಿಯನ್ನು ನೋಡಿ, ಯಾರೇ ಇರ್ಬೋದು, ಸಾಹುಕಾರನಿಗೂ ಲಕ್ಷ್ಮಿ ಇರಲೇಬೇಕು, ಬಡವನಿಗೂ ಲಕ್ಷ್ಮಿ ಇರಲೇಬೇಕು, ಭಿಕ್ಷುಕನಿಗೂ ಲಕ್ಷ್ಮಿ ಇರಲೇಬೇಕು. ಆ ತಾಯಿ ನಮ್ಮಮ್ಮ ಯಾರಿಗೆ ಒಲಿತಾಳೆ ಅವ್ರು ಯಾವತ್ತೂ ಕೆಡಲ್ಲ, ಯಾವತ್ತೂ ಕೆಡಲ್ಲ ಸರ್. ಅವರು ಸಾಹುಕಾರರಿಗೆ ದುಡ್ಡು ಬರ್ತದೆ, ಬಡವನಿಗೆ ದುಡ್ಡು ಬರಲ್ಲ ಅಂತಲ್ಲ ಸರ್. ಸಾಹುಕಾರನಿಗೆ 1 ಕೋಟಿ ಕೊಂದರೆ ಬಡವನಿಗೆ 10 ರೂಪಾಯಿ ಆದರೂ ಕೊಟ್ಟಿರ್ತಾಳೆ ಸರ್. ಅದಕ್ಕೆ ಲಕ್ಷ್ಮಿ ಅನ್ನೋದು ಅಮ್ಮನ್ನ.
ಹಾಗೆ ರಾಜ್ಯದ ಜನತೆಗೆ, ನಮ್ಮ ನಾಡಿನ ಸಂಪೂರ್ಣ ಜನತೆಗೆ ತಾವು ಯಾವ ರೀತಿ ಶುಭಾಶಯ ಕೋರ್ತೀರಾ?
ಸರ್, ಇಡೀ ಕರ್ನಾಟಕದ ಕನ್ನಡಿಗರಿಗೆ ನಮ್ಮ ಹಿಂದೂ ಪ್ರಕಾರ, ಹಿಂದೂ ಸಂಪ್ರದಾಯ ಪ್ರಕಾರ ವರಲಕ್ಷ್ಮಿ ಅಭಿಯಾನ ಪ್ರತಿಯೊಂದು ಮನೆಯಲ್ಲಿ ನಿಮ್ಮ ಯೋಗ್ಯತೆ ಅನುಸಾರವಾಗಿ ಮಾಡಿ. ದೊಡ್ಡದೇ ಮಾಡಬೇಕು ಅಂತೇನಿಲ್ಲ, ನಾವು ಆಡಂಬರ ಮಾಡಬೇಕು ಅನ್ನೋದೇನಿಲ್ಲ. ನಾನು ಫಸ್ಟ್ ಹೇಳಿದೆ ನಿಮಗೆ, ಬರೀ 150 ರೂಪಾಯಲ್ಲಿ ನಾನು ಹಬ್ಬ ಮಾಡಿದಂಥ ನಾನು. ಇವತ್ತು ತಾಯಿ ನಮಗೆ ಇಷ್ಟೆಲ್ಲ ಕೊಟ್ಟಿದ್ದಾಳೆ ಅಂತಂದರೆ ನೀವು ಯಾರೇ ಇರ್ಬೋದು, ಬಡವರು ಇರ್ಬೋದು, ಸಾಹುಕಾರ ಇರ್ಬೋದು, ಕೋಟ್ಯಾಧಿಪತಿಗಳಿರ್ಬೋದು, ಆ ತಾಯಿನ ಭಕ್ತಿಯಿಂದ ಯಾರು ಪೂಜೆ ಮಾಡ್ತೀರಿ ಯಾವತ್ತೂ ನಿಮಗೆ ಕೈ ಬಿಡಲ್ಲ. ಇಡೀ ನಮ್ಮ ಕರ್ನಾಟಕ ಜನಗೆ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಪ್ರತಿಯೊಂದು ಮನೆಯಲ್ಲೂ ಇದೇ ಥರ ಮಾಡಿ ಈ ತಾಯಿನ ಆಹ್ವಾನ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಇದು ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನೀವು ಎಷ್ಟು ದಿನದಿಂದ ಪ್ರಿಪೇರ್ ಮಾಡ್ತಿದ್ರಮ್ಮ ಹಬ್ಬಕ್ಕೋಸ್ಕರ?
ಒಂದು 15 ಡೇಸಿಂದ ಶುರು ಮಾಡ್ತೀವಿ ಸರ್.
ಓಕೆ, ಏನು ಅನ್ಸುತ್ತೆ ಆ ವರಮಹಾಲಕ್ಷ್ಮಿ ಹಬ್ಬದ ದಿನ?
ಸರ್, ಅದೇನು ತುಂಬ ಕ್ರೇಜ್ ಇರುತ್ತೆ. ಎಷ್ಟೇ ಆಯಾಸ ಇದ್ರೂ ಹಬ್ಬದ ಟೈಮ್ ಬಂತು ಅಂದರೆ ಸ್ವಲ್ಪ ಕ್ರೇಜ್ ಇರುತ್ತೆ.
ನಮ್ಮ ಯಜಮಾನ್ರೆ ಮಾಡೋದು.
ಓಕೆ
ಇದು ಮಾಡಬೇಕು, ಅದು ಮಾಡಬೇಕು, ಎಷ್ಟೇ ಆಯಾಸ ಇದ್ದರೂ ಮರ್ತೋಗುತ್ತೆ. ಅದು ನಮ್ಮ ಯಜಮಾನ್ರು ಮಾಡ್ತಾರಲ್ಲ, ಅದು ನನಗೆ ತುಂಬ ಖುಷಿ.
ಓಕೆ ಓಕೆ, ಇಷ್ಟೆಲ್ಲ ಭಕ್ತಿ ಭಾವದಿಂದ ತಾವು ತಾಯಿಯನ್ನ ಪೂಜಿಸ್ತೀರಾ, ನಿಮ್ಗೆ ಆ ತೃಪ್ತಿ ಸಿಕ್ಕುತ್ತಾ ತಮ್ಮ?
ನಂಗೆ ಅದು ಖುಷಿ ಅಷ್ಟೆ. ತುಂಬ ತೃಪ್ತಿ ಸಿಕ್ಕಿದೆ ಸರ್. ಸಾಕು, ನಾನು ಜೀವನದಲ್ಲಿ ಏನೇನು ಆಸೆ ಪಟ್ಟಿದ್ದೀನಿ ಎಲ್ಲ ಸಿಕ್ಕಿದೆ. ಸಾಕು, ಮನೆ ಆಸೆ ಪಟ್ಟೆ ಸಿಕ್ತು, ಎಲ್ಲರೂ ಇದ್ದಾರೆ, ಸಾಕು, ನಮ್ಗೆ ಇನ್ನೇನು ಬೇಡ.